ಅಣ್ಣ.
ಹೇಳ್ರಿ ಮುನಿಕೃಷ್ಣ ಅವ್ರೆ.
ಅದೇನಾ ಪೊಲೀಸರು ಬಂದಿದ್ರು.
ಹಾ.
ಅವ ಬಂದು ಎಲ್ಲ ಬ ಬರ್ಕೊಂಡು,
ಹ್ಮ್.
ಇದು ಅವ್ನ್ ಟೂ ವೀಲರ್ ನಂಬರ್ ಐತಾ ಅಂತಂದ. ಹ್ಞೂ ಅಂತಂದೆ.
ಹ್ಮ್ ಹ್ಮ್.
ಫೋನ್ ಮಾಡು ಫೋನ್ ಮಾಡು ಅಂತ ಹೇಳಂದ.
ಹ್ಮ್.
ಆ, ಮಾ- ಮಾಡಿದ್ರೆ ಅವನು ಕಾಲೇಜಾಗ ಅವನಂತೆ.
ಹ್ಮ್.
ಅದಕ್ಕೆ ನೀನೇ ಫೋನ್ ಮಾಡಿ ಕರ್ಸ್ಕೊಂಡು ಇಲ್ಲಿ ಬಂದಾದ್ಮೇಲೆ ಗಾಡಿ ನೀನೇ ಹಿಡ್ಕ ಅಂತ ಹೇಳ್ತಾವ್ರೆ.
ಹ್ಮ್ ಅವ್ನ್ ಗಾಡಿ ತಗೊಂಡೆಲ್ಲ ಅಲ್ಲಿಗೆಲ್ಲ ಬರೋದೆಲ್ಲ ಸೀನ್ ಇಲ್ಲ.
ಹಾ.
ನೀವು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಮಾಡ್ಕೊಡಿ ಸರ್ ಅಂತ ಕೇಳ್ರಿ. ಅವ್ರು ಗಾಡಿ ಯಾರು.
ಎಫ್ I R ಇವ ಇವ ಏನಂತ ಅವ್ನ್ ಗೊತ್ತಾ, ಎಫ್ ಐ ಆರ್ ಎಲ್ಲ ಬೇಡ, ಫಸ್ಟ್ ಅವನು ನಿಮ್ದು ಟ್ರೀಟ್ಮೆಂಟ್ ಇದೆಲ್ಲ ಕೊಡ್ತಾನ ಕೇಳ್ರಿ, ಕೊಡಂಗಿದ್ರೆ ಏನ್ ಮಾಡಕ್ ಹೋಗ್ಬೇಡ್ರಿ ಅಂತ ಅವನು.
ಹ್ಮ್ ಹ್ಮ್. ಇಲ್ಲ ಸರ್, ನಮ್ಗೆ ಎಫ್ ಐ ಆರ್ ಆಗ್ಬೇಕು ಅಂತ ಹೇಳ್ರಿ.
ಏ ನೀನ್ ಸುಮ್ನೆ ಹೇಳ್ದಷ್ಟು ಕೇಳಯ್ಯ ನೀನು, ನಾನ್ ಹಂಗಂದೆ.
ಹಾ.
ಏ ನೀನ್ ಸುಮ್ನೆ ಹೇಳ್ದಷ್ಟು ಕೇಳ, ಎಲ್ಲದಕ್ಕೂ ಎಫ್ ಐ ಆರ್ ಅಂತಂದ್ರೆ ಆಗಲ್ಲ. ಫಸ್ಟ್ ಅವ್ರನ್ನ ಕೇಳಯ್ಯ, ಫಸ್ಟ್ ಅವ್ರನ್ನ ಕೇಳು, ದುಡ್ಡು ಕೊಡ್ತಾರ ಏನು ಅಂತ ಕೇಳು.
ಆಯ್ತು. ಹ್ಮ್
ಹ್ಞೂ ಕೊಡ್ತಾರ ಅನ್ನಂಗಿದ್ರೆ ಇಸ್ಕೊಂಡು ಸುಮ್ನಾಗೋಗು, ಇಲ್ಲ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂತಂದ್ರೆ ನಾ ಹೋಗ್ಬೇಕಂದ್ರೆ ಎಫ್ ಐ ಆರ್ ಮಾಡೋದಾಗ್ತೈತೆ ಅಂತ ಹೇಳಂತ ಇದ್ದಾನೆ.
ಹ್ಮ್ ಹ್ಮ್. ಅವ್ನ್ ದುಡ್ಡು ಕೊಟ್ರು ಸರಿ, ಕೊಟ್ಟಿಲ್ಲ ಅಂದ್ರು ಸರಿ ಸರ್, ನಮ್ಗೆ ಎಫ್ ಐ ಆರ್ ಆಗ್ಲೇಬೇಕು ಅಂತಾನೆ ಹೇಳ್ಬೇಕು.
ಹಾ ಹಾ ಹಾ.
ಯಾಕೆ ಅಂದ್ರೆ ಈಗ ಅವನ ಹತ್ರ ನೀವು ದುಡ್ಡು ಕೇಳಿದ್ರೆ ಚಿಲ್ಲರೆ ದುಡ್ಡು ಸಿಗುತ್ತೆ.
ಹೌದು.
ಅದೇ ನೀವು ಲಾಯರ್ನ ಲಾಯರ್ ಲಾಯರ್ ಹೇಳಿ, ನಿಮ್ ಗುರ್ತು ಪರಿಚಯ ಲಾಯರ್ ಹೇಳಿ, ಲಾಯರ್ ಬಂದ್ ನಿಂತ್ಕೊಂಡ್ರೆ ಆಟೋಮೆಟಿಕ್ಲಿ ಎಫ್ ಐ ಆರ್ ಮಾಡ್ತಾರೆ.
ಹಾ ಹಾ ಹಾ.
ನೀವು ಅವ್ರ ಏನ್ ಗೊತ್ತಾ, ಎಫ್ ಐ ಆರ್ ಮಾಡಿದ್ರೆ ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ.
ಹಾ ಹಾ ಹಾ.
ಆ ಇವ್ರ ಅಣ್ಣಂದ್ರುಗಳು ನೈ ಕೆಲಸ ಮಾಡ್ದಂಗೆ ಸಂಬಳ ಎಸ್ಕೊಂಡ್ ತಿನ್ಕೊಂಡ್ ಹೋಗ್ಬೇಕು.
ಹೌದು. ಹಂಗೆ ಹಂಗೆ ಹೌದು. ಹಂಗೆ ಹಾ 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 ಹಾ.
ಹಾ, ಸೆಟ್ಲ್ಮೆಂಟ್ ಆದ್ರೆ ಅದ್ರಲ್ಲಿ ಒಂದಷ್ಟು ಕೆರ್ಕಳಣ ಅನ್ನೋ ಒಂದ್ ಜೀವನದಲ್ಲಿ ಇವ್ರು ಇರೋರೆಲ್ಲ.
ಹಂಗೆ ಹಂಗೆ ಹೌದೌದು ಹೌದೌದು.
ಅದೆಲ್ಲ ನಮ್ಗೆ ಗೊತ್ತು.
ಹಾ ಹಾ ಹಾ.
ಈಗ ನೀವ್ ಒಂದ್ ಕೆಲಸ ಮಾಡಿ, ಆ ಸ್ಟೇಷನ್ ನಾನೇ ಎಂಟ್ರಿ ಕೊಡ್ತೀನಿ.
ಹಾ. ಅಣ್ಣ, ಈಗ ಇವ ಇವ ಏನಂದ, ಆ ಅವ್ರನ್ನ ಫೋನ್ ಮಾಡಿ ಕರ್ಸ್ಕ ಕರ್ಸ್ಕೊಂಡು ಪೊಲೀಸ್ದು ಅದನ್ನ ಏನ್ ಹೇಳಕ್ ಹೋಗ್ಬೇಡ, ಕರ್ಕೊಂಡು ನೀನು ಸ್ಪಾಟ್ ನೋಡ್ಬೇಕು ಬಾರಯ್ಯ ಅಂತ ಹೇಳಿ ಕರ್ಸ್ಕೊ.
ಇದು ರಾಜಿಗೆ. ಹ್ಮ್ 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 ಹ್ಮ್
ಕರ್ಸ್ಕೊಂಡು ಟೂ ವೀಲರ್ ಹಿಡ್ಕೊಂಡ್ಬಿಡು, ಹಿಡ್ಕೊಂಡ್ಬಿಟ್ಟು ನಮ್ಗ್ ಫೋನ್ ಮಾಡು, ನಾವ್ ಬಂದ್ ಅವು ಟೂ ವೀಲರ್ ಎತ್ಕೊಂಡೋಗಿ ಸ್ಟೇಷನ್ ಹಾಕ್ತಿವಿ ಅಂತ ಅವ್ರು.
ಹ್ಮ್ ಹ್ಮ್ ಆಯ್ತು. ಇವಾಗ ನೀವು ಕರೆದಿದ್ ತಕ್ಷಣ ಅವನು ಓಡ್ ಬಂದ್ಬಿಡಕ್ಕೆ ಅವನು ಇವನೇನೋ ಅದೇನಪ್ಪ ಅದು, ಆ ಹಸು ಹಸುದ್ ಏನದು, ಅದೇನೋ ಹಸು, ಆ ಹುಲಿ ಹತ್ರ ಹೋಗ್ ಬರುತ್ತಲ್ಲ ಹಸು, ಅದೇನ್ ಕತೆ?
ಹಾ, ತಿರ್ಗಾ ಅವ್ನ್ ಫೋನ್ ಮಾಡಿ. ಹಾ
ಪುಣ್ಯಕೋಟಿ ಅಲ್ಲ ಅವನು.
ಹಾ. ಆಮೇಲೆ ಆ ಹುಡುಗ ಅವ್ನ್ ಕಾಲೇ ಕಾಲೇಜ್ ಕಾಲೇಜಲ್ಲಿ ಇದ್ದೀನಿ ಅಂತನ್ನಲ್ಲ, ಬಾರಪ್ಪ ಇಲ್ಲಿ ಗ- ಅಲ್ಲಿ ಎಲ್ಲಿ ಆಕ್ಸಿಡೆಂಟ್ ಆಗಿದೆ ಏನ್ ನೋಡ್ಬೇಕು ನಾನು, ಆ, ಬಾ ಅಂದ್ರೆ ಹ್ಞೂ ಕಾಲೇಜ್ ಒಂದ್ ಹಾಫ್ ಅನ್ ಅವರ್ ಬರ್ತೀನಿ ಅಂತಂದ.
ಹಾ, ಕರೆದ್ಬಿಟ್ಟ ಇರಪ್ಪ. ಹ್ಮ್ ಹ್ಮ್
ಆಮೇಲೆ ಅವ್ರ ಅವ್ರ ಯಾರೋ ರಿಲೇಷನ್ ಹೇಳಿದ್ದಾನೆ, ಅವಾಗ ಫೋನ್ ಮಾಡ್ದ ನನಗೆ, ಅಣ್ಣ ಅದೇ ನಮ್ಮ ಹುಡುಗ ಹಿಂಗೆ ಮಾಡಿದ್ದಾನಂತೆ, ಆರ್ ಸಿ ಓನರ್ ಇವನಲ್ಲ, ಯಾರು ಧರ್ಮೇಂದರ್ ಅಲ್ಲ ಆರ್ ಸಿ ಓನರ್, ಈ ಧರ್ಮಿ ಅಂತ ಇದ್ದಾನಲ್ಲ ಅವ್ ಗಾಡಿ ಓಡಿಸಿದ್ನಲ್ಲ ಅವನೆಲ್ಲ ಆರ್ ಸಿ ಓನರ್, ಬೇರೆ ಬೇರೆಯವ್ರದ್ದು ಗಾಡಿ ಇದು.
ಹ್ಮ್ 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 ಹ್ಮ್. ಹಾ, ಈಗ ಸರಿಯಾಗಿ ಲಾಕ್ ಹಾಕ್ತಾರೆ.
ಅವನು ನನಗ್ ಫೋನ್ ಮಾಡ್ದ ಆರ್ ಸಿ ಓನರ್, ಅಣ್ಣ ಏನೋ ಹೊಟ್ಟೆ ಪಾಡ್ಗೆ ಓಡಿಸ್ಕೊಂತ ಇದ್ದಣ್ಣ ಹುಡ್ಗ, ಆ ಪಾಪ ಕಾಲೇಜ್ಗೆ ಹೋಗ್ತಾನೆ ಬರ್ತಾನೆ ಅಷ್ಟೇ, ಅದೇನಿದ್ರೆ ಮಾತಾಡೋಣ ಬಿಡೋಣ ಅಂತಂದ.
ಹಾ. ಹ್ಮ್.
ಸರಿ ಆಯ್ತಪ್ಪ ಬಾ ಮಾತಾಡೋಣ ಫಸ್ಟ್, ಅಲ್ಲಿ ಗಾಡಿ ಎಲ್ಲಿ ಎಲ್ಲಿ ಆ ಹುಡ್ಗಿ ಆ ನಮ್ಮ ಹುಡುಗಿ ಬಿದ್ಲು ಏನು ಅಂತ ತೋರಿಸ್ಬೇಕು ನೀನು, ನೀ ಬಾ ಇಲ್ಲಿ ಫಸ್ಟ್ ಅಂತಂದೆ.
ಹ್ಮ್. ಹ್ಮ್.
ಹ್ಞೂ ಅಣ್ಣ ಬರ್ತೀನಿ ಬರ್ತೀನಿ ಅಣ್ಣ, ಈಗ ಬರ್ತೀನಿ ಇರೋಣ ಅಂತಂದ.
ಹ್ಮ್. ಹ್ಮ್.
ಬಾ ಫಸ್ಟ್ ಆಮೇಲೆ ಮಾತಾಡೋಣ ಬಾ ಅಂತಂದೆ
ಆಯ್ತು, ಈಗ ಅವ್ನ್ ಬರ್ಲಿ.
ಅಣ್ಣ.
ಬಂದಾದ್ಮೇಲೆ ಅವ್ರ ಯಾರು ಪೊಲೀಸರು ಇದಾರೆ ಅವ್ರು ಫೋನ್ ಮಾಡಿ ಕರ್ಸ್ಕೊಳ್ಳಿ, ಹಿಂಗ್ ಬಂದಿದಾರ ಬನ್ನಿ ಅಂತ.
ಹಾ ಆಮೇಲೆ ಫೋನ್ ಮಾಡು ಒಂದ್ ಈಗ ಅಯ್ಯ ಆದ್ಮೇಲೆ.
ಅವಾಗ ಅವ್ರ ಹಾ ಅವ್ರು ಬರ್ಲಿ, ಅವ್ರು ಬರ್ಲಿ.
ಹ್ಮ್.
ಅವ್ರ ಪೊಲೀಸವರು ನೀನ್ ರಾಜಿ ಆಗು ಹಂಗೆ ಹಿಂಗೆ ಅಂತ ನಿಮ್ಗೇನಾದ್ರು ಆ ತರದಲ್ಲಿ ಪ್ರೆಸರ್ ಇಕ್ಕಿದ್ರೆ ಸರಿ ಆಯ್ತ್ ಬಿಡಿ ಸರ್, ನಮ್ಮ ಬ್ರದರ್ ಒಬ್ರು ಬರ್ತಾರೆ, ಅವ್ರು ಮಾತಾಡಿದ್ರೆ ಇದ್ರಲ್ಲಿ ಏನು ಇಲ್ಲ ಸರ್ ನಮ್ದು ಪಾತ್ರ ಅಂತ ಅಷ್ಟ್ ಹೇಳ್ಬಿಟ್ಟು ನನ್ಗೆ ಹೇಳಿ, ನಾನ್ ಎಂಟ್ರಿ ಕೊಡ್ತೀನಿ, ಅದ್ ಯಾಕೆ ರಾಜಿ ಆಗ್ಬೇಕು, ಎಫ್ ಐ ಆರ್ ಮಾಡಯ ಅಂತ ನಿಂತ್ಕಂತೀನಿ.
ಹ್ಮ್. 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 ಹ್ಞೂ ಸರಿನಾ ಆಯ್ತು. ಹ್ಮ್.
ಎಫ್ ಐ ಆರ್ ಆಗ್ಬೇಕು, ಪರಿಹಾರ ಹಾಕ್ರಿ, ಕೊಡ್ರಿ ಒಂದ್ ಐವತ್ ಲಕ್ಷ ಒಂದ್ ಅರವತ್ ಲಾಯರ್ ಗಿಡ್ರಿ ಹೇಳ್ತೀನಿ, ಒಂದ್ ಎಂಬತ್ ಲಕ್ಷ ಹಾಕ್ಲಿ ಪರಿಹಾರ.
ಹ್ಞೂ ಸರಿನಾ ಆಯ್ತು. ಈಗ ಫಸ್ಟ್ ಇದು ಅವ್ನು ಬರ್ತಾನೆ ನಾನು ನೋಡ್ತೀರಿ, ಬರ್ತೀನಿ ಬರ್ತೀನಿ ಈಗ ಫೋನ್ ಮಾಡಿದೆ.
ಹ್ಮ್.
ಹ್ಞೂ ಅಣ್ಣ ಬರ್ತಾ ಇದ್ದೀನಿ.
ಬರ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಂಬೇಡ್ರಿ, ಗಾಡಿ ನಂಬರ್ ಮೇಲೆ ಎಫ್ ಐ ಆರ್ ಆದ್ರೆ ಹಿಡ್ಕೊಂಬರೋ ಪೊಲೀಸವ್ರ ಕೆಲಸ ಅವ್ರು ಮಾಡ್ಕಂತಾರೆ.
ಹ್ಮ್ ಹ್ಮ್.
ಓಡಿಸ್ತಿದ್ದವ್ನ್ ಯಾರು, ಈಗ ನಂಬರ್ ಯಾವ್ದು ಅಂತ ನಿಮ್ಗೆ ಗೊತ್ತಿದೆ, ಓಡಿಸ್ತಿದ್ದವ್ನ್ ಯಾರು, ಆರ್ ಸಿ ಓನರ್ ಯಾರು ಅಂತ ಎಲ್ಲ ಇವಾಗ ಗೊತ್ತಾಗಿದೆ.
ಇವ್ರು ಹ್ಮ್.
ಸಾಕು, ಇಷ್ಟು ಡೀಟೇಲ್ಸ್ ಲಾಯರ್ ಕೊಟ್ಬಿಟ್ರೆ ಅವ್ರು ಇನ್ ಮಿಕ್ಕಿದ್ ರುಬ್ಕಂತಾರೆ ಹಾಕೊಂಡು.
ಇವ್ರು ನಾವ್ ಹೇಳಿದ್ರೆ ಕೇಳೋಣ ಈ ಪೊಲೀಸರು, ಏ ಆ ಗಾಡಿ ಇವ್ರು ಹಿಡಿಯೋದ್ ಬಿಟ್ಬಿಟ್ಟು ನಾನ್ ಹಿಡಿದು ಕೊಡ್ಬೇಕಂತೆ ಫಸ್ಟ್.
ಸಾವಿರ ಹೇಳಿ ನಿಮ್ಗ್ ಗೊತ್ತಿಲ್ಲ ಅಂತ ಅಷ್ಟೆಲ್ಲ ಅವ್ರು ಧಮ್ಕಿ ಹಾಕಿ ಮಾತಾಡ್ತಾರೆ.
ಹಾ ಹಾ ಹಾ.
ನಾವ್ ಎಂಟ್ರಿ ಕೊಟ್ಟು ಆಮೇಲೆ ನಿಂತ್ಕೊಂಡಾಗ ಅವಾಗ ಗೊತ್ತಾಗ್ತದೆ, ಮಾಡ್ತಾರೆ ಕೆಲ್ಸ ಅವಾಗ.
ಈಗ ಇವ್ನ್ ಬರ್ತಾನೆ ಅಣ್ಣ ನೋಡ್ಕೊಂಡು ನಾನು ಫೋನ್ ಮಾಡ್ತೀನಿ ಇದನ್ನ.
ಹ್ಮ್, ಮಾಡಿ ಮಾಡಿ.
ಸರಿ.
ಹ್ಮ್.